ಹಲೋ, ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಗಂಟ್ಲು ಸ್ವಲ್ಪ ಹಾಳಾಗಿದೆ ಆ್ಯಂಡ್ ಲೈಟಾಗಿ ಹುಷಾರಿಲ್ಲ ಕೂಡ ನನಗೆ, ಹೌದು. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ನೆನ್ನೆ ನೈಟು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡೆ, ಡೋಲೋ, and I'm like okay ಇವಾಗ. ಸೊ ಇವಾಗ ನನ್ನ ಸ್ವಲ್ಪ ಹೇರ್ ಕೇರ್ ಮಾಡ್ಕೋಬೇಕು. And first of all, thank you so much. Welcome to ನನ್ನ ಇವತ್ತಿನ daily vlog of RPG. ನಾನು ನಿಮ್ಮ RPG, ನೀವು ನೋಡ್ತಾ ಇದ್ದೀರಾ Curly_whirls26 YouTube channel. So ಇವತ್ತು ಡೈಲಿ ವ್ಲಾಗ್ ಆಗಿರುತ್ತೆ. ಹೋಪ್ ಇಲ್ಲಿ ಸಿಗೋ ಎಲ್ಲ ಇನ್ಫಾರ್ಮೇಷನ್ನ ನೀವು ಯೂಸ್ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಆ್ಯಂಡ್ ಇವತ್ತು ಜುಲೈ 1 ಆ್ಯಂಡ್ ಈ ಮಂತ್ ನಿಮಗೆ ತುಂಬ ಬ್ಯೂಟಿಫುಲ್ಲಾಗಿ ಸ್ಟಾರ್ಟ್ ಆಗಲಿ ಆ್ಯಂಡ್ ಮಿರಾಕಲ್ಸ್ ಆಗಲಿ ಜಾಸ್ತಿ ನಿಮ್ಮ ಲೈಫಲ್ಲಿ. ಆ್ಯಂಡ್ ಜೊತೆಗೆ ಈ ವ್ಲಾಗ್ನ ಫುಲ್ಲಾಗಿ ಕೂತು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮ್ಮೆಲ್ಲರ ಹತ್ರ ಒಂದು ಗುಡ್ ನ್ಯೂಸ್ ಶೇರ್ ಮಾಡಬೇಕು. ಸೊ that ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂತು. ಓ ಮೈ ಗಾಡ್, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. Thank you so much ನನ್ನ ವ್ಲಾಗ್ನ ನೋಡಿದವ್ರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದವ್ರಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆಲ್ಲ ನೋಡಿದವ್ರಿಗೆ, ನನ್ನ ಅಪ್ರಿಷಿಯೇಟ್ ಮಾಡಿದವ್ರಿಗೆ, ನನ್ನ ಜೊತೆ ಇರೋರು ಆಗಿರ್ಬೋದು, ಆಚೆಯಿಂದ ನೀವು ನನಗೆ ಸಿಕ್ಕಿರೋದಾಗಿರ್ಬೋದು, ಆಸ್ ಅ ಫ್ಯಾಮಿಲಿಯಾಗಿ ಯೂಟ್ಯೂಬಿಂದ, ಇನ್ಸ್ಟಾಗ್ರಾಮಿಂದ, thank you, thank you, thank you once again. ನಿಮ್ಮೆಲ್ಲರ ಸಪೋರ್ಟಿಂದ, ನನ್ನ ಎಫರ್ಟಿಂದ ಇದೆಲ್ಲ ಆಗೋಕ್ಕೆ ಸಾಧ್ಯ ಆಯಿತು. So thank you so much. Amount ಎಷ್ಟು ಅಂತ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಬಟ್ ನನಗೆ ಎಷ್ಟೇ ಬಂದರೂ I'm like very happy. ಹೆಂಗೆ ಹೇಳೋದು, ಯಾವ್ದಾರು ಎಕ್ಸಾಂಪಲ್ ಕೊಟ್ಟು ಹೇಳ್ಬೇಕಂತಂದರೆ ಡೈರೆಕ್ಟಾಗಿ ಹೇಳಂಗಿಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ಸೊ ಹಂಗೆ ಹೇಳಬಾರ್ದು ಅಂತ ಹೇಳಿ. ಓಕೆ, ನನ್ನ ಹತ್ರ ಈ ಸ್ಯಾರಿ ಇದೆ ಆಯಿತಾ. ಈ ಸ್ಯಾರಿ ಬಂದು 2500 ರುಪೀಸ್. ಈ ಥರದ ಸ್ಯಾರಿನ 4 ತೊಗೋಬೋದು. ಹೋಪ್ ನಿಮ್ಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾ, ಸೊ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬಂದಿದೆ. But I'm really happy. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗಂತೂ. ನಾನು thank you once again ನಿಮ್ಮೆಲ್ರಿಗೂ. So let's begin the daily vlog today. So ನೆನ್ನೆ ತಾನೇ ಹೇರ್ ವಾಶ್ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಸೆರಮ್ ಹಾಕೋತಾ ಇದ್ದೀನಿ. ಇದು ಆಲ್ಮೋಸ್ಟ್ ಖಾಲಿ ಆಗಿದೆ. ಇನ್ನೊಂದು ಚಿಕ್ಕ ಬಾಟ್ಲು ಆರ್ಡ್ರ್ ಮಾಡಿದ್ದೀನಿ. ಸೊ ಡನ್. ಇವಾಗ ಚೆನ್ನಾಗಿ ಮಸಾಜ್ ಮಾಡೋಣ. ಸೊ ಈ ಥರ ಕಾಣಿಸುತ್ತೆ ಇವಾಗ.
ಸೊ ಝೆಪ್ಟೋಯಿಂದ ಸ್ವಲ್ಪ milk, kiwi fruit and sweet potato and papaya ಇಷ್ಟನ್ನು ಕೂಡ ತರಿಸಿದ್ದೀನಿ. ನನಗೆ ಫಸ್ಟ್ ಒಂದು ಸ್ವಲ್ಪ ಕಾಫಿ ಬೇಕು ನನಗೆ. ಇನ್ಮೇಲೆ ಆದಷ್ಟು ಆದಷ್ಟು ಹೆಲ್ದಿ ಬ್ರೇಕ್ಫಾಸ್ಟ್ ತಿನ್ನಬೇಕು ಅಂತ I decided. And ಇವತ್ತೇನು ಕುಕ್ಕಿಂಗ್ ಮಾಡ್ತಿಲ್ಲ. ನನ್ನ ಕೊಲಿಗ್ಗೆ ಹೇಳಿದ್ದೀನಿ ತಗೊಂಬ ಏನಾದರೂ ಲಂಚ್ ಮನೆಯಿಂದ ಅಂತ. ನಿನ್ನೆ ನನಗೆ ಸಿಕ್ಕಾಪಟ್ಟೆ ಚಳಿ ಜ್ವರ ಆ್ಯಂಡ್ ಗಂಟ್ಲೆಲ್ಲ ತುಂಬ ನೋವ್ತಿತ್ತು. ಆ್ಯಂಡ್ ಅದಾದಮೇಲೆ ಮನೆಗೆ ಬಂದು ಸ್ವಲ್ಪ ಸೆಷನ್ ಎಲ್ಲ ಇತ್ತು. ಸೆಷನ್ ಎಲ್ಲ ಮುಗಿಸೋ ಅಷ್ಟರಲ್ಲಿ ಟೈಮ್ ಆಯಿತು. ಆ್ಯಂಡ್ ಇನ್ನೂ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇತ್ತು. ಆ್ಯಂಡ್ ನಾನು ಕೂಡ ಬೇಗ ಮಲ್ಕೊಂಡೆ. ಏನೋ 5 ಓ ಕ್ಲಾಕ್ ಎದ್ದೆ ಇವತ್ತು. ಆ್ಯಕ್ಚುಲಿ 5ಗೆ ಎದ್ದಾಗ ನಂಗೇನೋ ಸ್ವಲ್ಪ ಚೆನ್ನಾಗಿ ಮಲ್ಕೊಳ್ಳೋಣ ಅಂತ ಅನಿಸ್ತಾ ಇತ್ತು. Then ಮಲ್ಕೊಂಡು ಅದಾದಮೇಲೆ ಒಂದು 7ಗೆ ಆ ಥರ ಎದ್ದಿದ್ದೀನಿ. ಸೊ ಕುಕ್ಕಿಂಗ್ ನೋಡಿದೆ, ಪಾತ್ರೆ ಎಲ್ಲ ತೊಳೆಯೋಕೆ ಹಾಕಿದ್ದೀನಿ. ಏನು ಅಡುಗೆ ಮಾಡೋದು ಅಂತ ಗೊತ್ತಾಗಲಿಲ್ಲ. ಝೆಪ್ಟೋಯಿಂದ ಫ್ರೂಟ್ಸ್ ಎಲ್ಲ ಆರ್ಡ್ರ್ ಮಾಡಿಕೊಂಡೆ. ಆ್ಯಂಡ್ then ಒಂದು ಬ್ರ್ಯಾಂಡ್ ಶೂಟ್ ಮಾಡಬೇಕು, ಬಟ್ ನನ್ನ ಕೈಲಿ ಅದಕ್ಕೆ ಯಾರು ಒಬ್ರು ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀನಿ ಯಾವಾಗ ಶೂಟ್ ಮಾಡಲಿ ಏನು ಅಂದ್ಬಿಟ್ಟು. ಅವ್ರ ಹತ್ರ ಅದೇ ರಿಕ್ವೆಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ. Yeah, so that's the update. Maybe night tablet ತೊಗೊಂಡಿದ್ದಕ್ಕೆ I'm like feeling better ಅಂತ ಅನಿಸುತ್ತೆ ಇವಾಗ ಸ್ವಲ್ಪ. ಆ್ಯಂಡ್ ಕಂಟಿನ್ಯೂಸ್ ಆಗಿ ಹಾಟ್ ವಾಟರ್ ಎಲ್ಲ ಕುಡ್ದೆ. ಅದೊಂದು ಫ್ಲೆಕ್ಸಿಬಲ್ ಇದೆ ನನ್ನ ಬಾಡಿ, ಆಯಿತಾ. ಏನಾದ್ರು ಆ ಥರದ್ದು ಅಂದರೆ ಹುಷಾರಿಲ್ಲ ಆ ಥರದ್ದು ಆಯಿತು ಅಂದರೆ ತುಂಬ ಇದ್ದಾಗ ಒಂದು ಇಂಜೆಕ್ಷನ್ ಡನ್, ಒಂದು ಟ್ಯಾಬ್ಲೆಟ್ ಡನ್, ಆ ಥರದ್ದು ನನ್ನ ಬಾಡಿ ಸೆಟ್ ಆಗಿಬಿಟ್ಟಿದೆ. ನೀವು ನಂಬ್ತಿರೋ ಇಲ್ಲೋ, ನಾನೊಂದು 25th ಏಜಲ್ಲಿ ಫಸ್ಟ್ ನನ್ನ ಗ್ಲೂಕೋಸ್ ಹಾಕ್ಸ್ಕೊಂಡಿದ್ದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅಲ್ಲಿವರೆಗೂ ನಾನು ಯಾವತ್ತೂ ತೊಗೊಂಡೇ ಇರಲಿಲ್ಲ ನನ್ನ ಲೈಫಲ್ಲಿ. ಸೊ my coffee is ready. ಹಾಗೆ ಮಂತ್ಲಿ ಡಿಕ್ಲರೇಷನ್ ಬರಿಬೇಕು. ನಾನು ನಿನ್ನೆ ನೈಟೇ ಬರೆಯೋಣ ಅಂದ್ಕೊಂಡೆ, ಸರಿ ಬಿಡು ಬೆಳಗ್ಗೆ ಎದ್ದು ಬರೆದ್ರಾಗುತ್ತೆ ಅಂದ್ಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಅದನ್ನು ಕುತ್ಕೊಂಡು ಬರೀಬೇಕು. ನೀವು ಈ ವಿಡಿಯೋ ನೋಡ್ತಿದ್ರೆ ನಾವು ಬರೆಯೋದನ್ನ ಮಿಸ್ ಮಾಡಬೇಡಿ ಇವತ್ತು. ಸೊ ಗೊತ್ತು ಹೆಂಗೆ ಬರೆಯೋದು ಅಂತ, ಆಲ್ರೆಡಿ ನಾನು ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನ ಚೆಕ್ಔಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ ಹೆಂಗೆ ಬರೀಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬರದೇ ಬರೀರಿ. ನಾನು ಲಾಸ್ಟ್ ಮಂತ್ ಬರ್ದಿದ್ದು ಎಲ್ಲ ಡ್ರೀಮ್ಸು, ಒಂದು ಎರಡು ಬಿಟ್ಟರೆ ಎಲ್ಲ ಡ್ರೀಮ್ಸು ಕೂಡ ಫುಲ್.
ನಿಮಗೆ ಗೊತ್ತಾ, ಲಾಸ್ಟ್ ಮಂತು ನಾನು ಮಂತ್ಲಿ ಡಿಕ್ಲರೇಷನ್ ಏನೆಲ್ಲ ಬರ್ತಿದ್ನೋ ಅದರಲ್ಲಿ ಆಲ್ರೆಡಿ 70 to 75% ನನ್ನ ಡ್ರೀಮ್ಸ್ ಫುಲ್ಫಿಲ್ ಆಗಿದೆ. ಸೊ ನಾನು ಯಾವ ಥರ ಫಿಕ್ಸ್ ಮಾಡ್ತೀನಿ ಅಂದರೆ, ಒನ್ ಮಂತಲ್ಲಿ ಏನೆಲ್ಲ ವಿಚಾರಗಳಾಗಬೇಕು ಅದನ್ನು ಮಾತ್ರ ಬರೀತೀನಿ. Not like 6 ಮಂತ್ಗೆ, 7 ಮಂತ್ಗೆ ಆ ಥರ ಬರೆಯಲ್ಲ. ಸೊ ಇವತ್ತು ಕೂಡ ಜುಲೈ 1, ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ನನ್ನ ಡಿಕ್ಲರೇಷನಲ್ಲಿ ಏನು ಈ ಮಂತೆಲ್ಲ ಆಗಬೇಕು ಅನ್ನೋದನ್ನ ಅಡ್ವಾನ್ಸ್ಲಿ ಬರಿತಾ ಇದ್ದೀನಿ, thanks ಅಂತ ಹೇಳೋದ್ರ ಮುಖಾಂತರ. ಸೊ ಈ ಬುಕ್ಕನ್ನು 30 ನೆಕ್ಸ್ಟ್ ಮಂತ್, ಈ ಮಂತ್ ಎಂಡಲ್ಲಿ ಓಪನ್ ಮಾಡಿ ನೋಡ್ತೀನಿ. ಯಾವೆಲ್ಲ ಟಿಕ್ ಆಗಿರುತ್ತೋ ಟಿಕ್ ಮಾಡ್ಕೋತೀನಿ. ಅರ್ಧಂಬರ್ಧಂ ಆಗಿರೋ 50-50 ಅಂತ ಹಾಕೋತೀನಿ. ಏನೂ ಆಗಲೇ ಇಲ್ಲ ಅಂದರೆ ಇಂಟು ಮಾರ್ಕ್ ಹಾಕೋತೀನಿ. ಸೊ ಅದೇ ಥರ ನಾನು ಎವ್ರಿ ಮಂತ್ ಫಾಲೋ ಮಾಡೋದು ನಂಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ವೀಡಿಯೋ ಬೇಕಿದ್ರೆ ಆಲ್ರೆಡಿ ನನ್ನ ಚಾನಲಲ್ಲಿದೆ. ಮಂತ್ಲಿ ಡಿಕ್ಲರೇಷನ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ, ಅಥವಾ ನನ್ನ ಪೋಸ್ಟಲ್ಲಿ ಚೆಕ್ ಮಾಡಿದ್ರು ಕೂಡ ನಿಮ್ಗೆ ಅವೈಲಬಲ್ ಇರುತ್ತೆ. ಸೊ ಅದಕ್ಕೆ ಅಂತ ಸಪ್ರೇಟ್ ಬುಕ್ನ ನೀವು ಇಡಬೇಕಾಗುತ್ತೆ. ಆದಷ್ಟು ಎಲ್ಲ ಡೀಟೇಲ್ಸು ನಿಮ್ಗೆ ಆ ವೀಡಿಯೋದಲ್ಲೇ ಸಿಗುತ್ತೆ. ಇಲ್ಲಿ ಜಸ್ಟ್ ಮೇಲೆ ಮೇಲೆ ಅಷ್ಟೇ ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡ್ತಿರೋದು. ಸೊ ವೀಡಿಯೋನ ಚೆಕ್ಔಟ್ ಮಾಡಿ, ನೀವು ಕೂಡ ಥರ್ಡ್ ಒಳಗಡೆ ಮುಗಿಸಿ.
ಸೊ ನಾನು ಕುರ್ತಾನ ಹಾಕ್ಕೊಂಡಿದ್ದೀನಿ ಇವಾಗ. ಸದ್ಯಕ್ಕೆ ರೆಡಿ ಆಗೋಣ, ಟೈಮ್ ಆಗ್ತದೆ. ಫಸ್ಟು ಐಬ್ರೋಸ್ ಫಿಲ್ ಮಾಡ್ಕೋತೀನಿ. ಲೈಟಿಂಗ್ ಸೆಟ್ ಮಾಡೋದೇ ಒಂದೊಂದ್ಸಲ ತಲೆ ಕೆಟ್ಟೋಗುತ್ತೆ. My favourite perfume, ಓಲ್ಡೇ ಇರುತ್ತೆ ಆ್ಯಕ್ಚುಲಿ ಇದು. ಆ್ಯಂಡ್ ಸ್ವಲ್ಪ ಕೂಡ ಓವರ್ ಸ್ಮೆಲ್ ಇಲ್ಲ, ಲಾಂಗ್ ಲಾಸ್ಟಿಂಗ್, ಮೈಲ್ಡ್. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ತುಂಬ ಜನ ಕೇಳಿದ್ರಿ ಇದ್ರ ಬಗ್ಗೆ. ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಎಲ್ಲಿ ತೊಗೊಂಡೆ ಅಂತ ಹೇಳಿ. ಚೆಕ್ಔಟ್ ಮಾಡಿ. ಏನಾದ್ರು ಮೈಸೂರು ಕಡೆ ಹೋದರೆ ನಾನು ಅದೇ ನೆಕ್ಸ್ಟ್ ಯಾವಾಗಾದ್ರು ಹೋದಾಗ ಮತ್ತೆ ಇನ್ನೊಂದೆರಡು ಬಾಟ್ಲು ತೊಗೊಂಬರ್ಬೇಕು, ಇಲ್ಲ ಇವಾಗ ಇಲ್ಲೇ ಕುತ್ಕೊಂಡು ಆರ್ಡ್ರ್ ಮಾಡಬೇಕಷ್ಟೆ. ಮಾಸ್ಕ್, ಲಿಪ್ ಅಳಿಸ್ಕೊತೀನಿ first, lip balm. Red lipstick ಹಾಕ್ತೀನಿ. ಅದ್ರ ಮೇಲೆ ಇನ್ನೊಂದು ಲಿಪ್ಸ್ಟಿಕ್ ಹಾಕೋತೀನಿ. ಆ್ಯಂಡ್ ಇಯರಿಂಗ್ಸ್ ಚೇಂಜ್ ಮಾಡ್ತೀನಿ. ಎರಡರಲ್ಲೇ ಆಟ ಆಡ್ತಾ ಇದ್ದೀನಿ ಇಯರಿಂಗ್ಸ್, ಇದು ಇಲ್ಲಾಂದರೆ ಇದು. ಕುರ್ತಾಗೆ ಈ ಥರದ್ದು ಸೆಟ್ ಆಗುತ್ತೆ ಆ್ಯಂಡ್ ಫಾರ್ಮಲ್ ಇದ್ದಾಗ ಅದು ಚೆನ್ನಾಗಿ ಕಾಣಿಸುತ್ತೆ.
ಕಿವಿ ಚುಚ್ಚಿಸ್ಬೇಕು ಅಂತ ನೋಡ್ತಾ ಇದ್ದೀನಿ, ಇಲ್ಲಿ ಅಥವಾ ಒಳಗಡೆ. Let's see, ಯಾವಾಗ ಚುಚ್ಚಿಸ್ತೀನೋ ಗೊತ್ತಿಲ್ಲ. I'm ready ಅಷ್ಟೇ. ಪ್ರತಿದಿನ ಸಬ್ವೆ ಒಳಗಡೆಯಿಂದನೇ ಹೋಗ್ಬೇಕು ಗೈಸ್. ನನಗೆ ಇನ್ನೂ ಟೈಮ್ ಇದೆ, ಸೊ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. 15 ಮಿನಿಟ್ಸ್ ಫೈಗೆಲ್ಲ ಬಸ್ಸಲ್ಲಿ ಇಳ್ಕೊಂಡೆ, 15 ಮಿನಿಟ್ಸ್ ಆರಾಮಾಗಿ ನಡ್ಕೊಂಡು ಹೋಗ್ಬೋದು ಆ್ಯಕ್ಚುಲಿ. ಬ್ರೇಕ್ಫಾಸ್ಟ್ಗೆ ಅಂತ ಬಂದು ನಾನು ಪಪ್ಪಾಯನ ತೊಗೊಂಬಂದೆ. ಇದರಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಕಟ್ ಮಾಡಿ ಈ ಥರ ಸಿಪ್ಪೆ ಎಲ್ಲ ಬಿದ್ದಿದೆ.
ನಾನು ಸ್ವಲ್ಪ ಹಾಕೊಂಡು ಇವ್ ನನ್ನ colleague ಅಂತ ಹೇಳಿ.
ನಮ್ಮ ಕೊಲೀಗ್ ಇವರು, ಇವ್ರ ಹೆಸರು ಬಂದು ವೀರ ಬಾಹುಬಲಿ ಅಂತ ಹೇಳಿ. ಸೊ ಬೇಗ ಬೇಗ ತಿನ್ಬೇಕು ಇವಾಗ.
ಇದು ಲಂಚ್ ಇದಕ್ಕೆ ಹೋಗ್ತೀನಿ.
ಇವತ್ತು ನಮ್ಮ ಮ್ಯಾನೇಜರ್ ಬರ್ಡೇ, ಅದಕ್ಕೆ ಊಟಕ್ಕೆ ಕರ್ಕೊಂಬಂದಿದ್ದಾರೆ ನಮಗೆಲ್ಲ. ಇವನೇನೋ ಭಾರಿ ಆಸೆ ಆಗೋಣ ಇದೆ, ನನ್ನ ಫೋಟೋ ಹಾಕು, ನನ್ನ ಫೋಟೋ ಹಾಕು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಪೇಂಟಿಂಗ್ ಇದು. ನಿಮ್ಮ ಮನೆಗೆ ಒಂದು ಕೊಡಿಸ್ತೀನಿ, ನಮ್ಮ ಮನೆಗೆ ಒಂದು ತೊಗೊಂಡೋಗ್ತೀನಿ.
ಮೊದಲು ಯಾವ್ದಿದ್ದಿತ್ತು?
ಇನ್ನೊಂದು ಕೊಡ್ತೀರಾ ಮೆನ್ಯೂ? ಹಾಂ, ಇಸ್ಕೊ. ನಮ್ಮ ಬಾಸ್ ನಮ್ಮನ್ನೆಲ್ಲ ಕೇಳಿಸ್ಕೊಂಡು ಹಂಗೆ ಕೊಡ್ತಾರೆ. ಮಟನ್ ತಿನ್ನೋ, ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡು. ಭಾರಿ ಆಸೆ ಇಟ್ಕೊಂಡಿದ್ದೆ, ರೆಕಾರ್ಡ್ ಆಗ್ತಿದ್ದೆ, ನೀನು ಹಂಗೆ ಮಾಡು. ವಿಂಗ್ಸ್ ಬರುತ್ತೆ. ಟಿಕ್ಕಾ ಮಟನ್ ಬಿರಿಯಾನಿ ಚೆನ್ನಾಗಿದೆ.
ಈ ಒಂದು ಹೈಕ್ ಆದಾಗಿಂದ ಸಾಕಷ್ಟು ಪ್ರಮೋಷನ್ಸು, ಬರ್ಡೇಸ್ ಅಂತೂ ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದೆ. ಸೊ ಇವತ್ತು ನಮ್ಮ ಮ್ಯಾನೇಜರ್, ನಾನು ರಿಪೋರ್ಟಿಂಗ್ ಮ್ಯಾನೇಜರ್ ಬರ್ಡೇ ಇತ್ತು. ಸೊ ಅವ್ರಿಗೆ ಅಂತ ಹೇಳ್ಬಿಟ್ಟು ಗಿಫ್ಟು ಹಾಗೆ ಕೇಕ್ನೆಲ್ಲ ತೊಗೊಂಬಂದಿದ್ವಿ. ಟೈಮ್ ತುಂಬಾ ಆಗೋಗಿತ್ತು, ಅವ್ರಿಗೊಂದು ಕಾನ್ ಕಾಲ್ ಇತ್ತು, ಅವರು ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಯ್ತು ಆ್ಯಕ್ಚುಲಿ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಬೇಗ ಮುಗಿಸ್ಕೊಂಡು ನಾನು ಮನೆ ಕಡೆ ಬರ್ತಿದ್ದೆ, ಅದರಿಂದಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಕೇಕೆಲ್ಲ ಕಟ್ ಮಾಡಿಸಿ ಅವ್ರಿಗೆ ಗಿಫ್ಟನ್ನು ಕೂಡ ಕೊಟ್ಬಿಟ್ಟು, ಸೊ ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ಟೈಮ್ ಬಂದು 7 ಓ ಕ್ಲಾಕ್ ಆಗಿರಬಹುದು ಅನಿಸುತ್ತೆ. ಸೊ ಯಾ, ಅಷ್ಟೆಲ್ಲ ಮುಗಿಸ್ಕೊಂಡು ಬಂದ್ವಿ ಇವತ್ತು. ಆ್ಯಂಡ್ ಒಂಥರ ಖುಷಿ ಅಲ್ವಾ ಸೆಲೆಬ್ರೇಟ್ ಮಾಡೋದು, it's part of our life ಅಂತಲೂ ಹೇಳ್ಬೋದು ಆ ಥರ.
ಸೊ ಎಸ್, ಬ್ಯಾಕ್ ಟು ಮನೆಗೆ. ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡೋದಿತ್ತು. ಸೊ ಆಚೆ ಕೂತ್ಕೊಂಡು, ಅಂದರೆ ಜೆರಾಕ್ಸ್ ಶಾಪಲ್ಲಿ ಕೂತ್ಕೊಂಡು ಅಪ್ಲೋಡ್ ಮಾಡ್ತಿದ್ದೆ. ಆ್ಯಂಡ್ ಸ್ವಲ್ಪ ಹಾಲಿದೆ, ಬಿಸಿ ಮಾಡ್ತಿದ್ದೀನಿ. ಆ್ಯಂಡ್ ನಾಳೆ ಇವತ್ತು ಅಡುಗೆ ನಾಳೆಗೆ ಅಂತ ರೆಡಿ ಮಾಡೋಕ್ಕೆ ಏನು ಅವತಾರವಾಗಿ ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ತೊಗೊಂಬಂದಿದ್ದೀನಿ. ಆ್ಯಂಡ್ ಇವಾಗ ತಿನ್ನೋಕ್ಕೆ ಪಡ್ಡು.
ಆ್ಯಂಡ್ ಬೇಳೆ ಕಾಳೆಲ್ಲ ಖಾಲಿ ಆಗಿತ್ತು, ಸೊ ಅದನ್ನು ತೊಗೊಂಬಂದೆ. ಜೊತೆಗೆ ಕೊತ್ತಂಬರಿ ಸೊಪ್ಪು ಕೂಡ. ಇವಾಗ ಊಟನ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆಗಳಿದೆ, ಸಾರಿ, ಆ ಕಡೆ ಪಾತ್ರೆ ಇದೆಲ್ಲ ವಾಶ್ ಮಾಡಿ ಹಾಕ್ಬಿಟ್ಟು ಸೆಷನ್ ಇದೆ ನನಗೆ, 8:30ಗೆ ಸೆಷನ್ ಇದೆ. ಸೊ ಅದನ್ನು ಕೂಡ ಮುಗಿಸ್ಕೊಂಡು ನಾನು ಕೂಡ ಜರ್ನಲಿಂಗ್ ಎಲ್ಲನೂ ಮಾಡಿ ಮುಗಿಸ್ಬೇಕು. ಸೊ ನೀವು ನೋಡ್ತೀರ ಇವತ್ತು ಡಿಕ್ಲರೇಷನ್ ಮರೆಯೋದನ್ನ ಮರಿಬೇಡಿ. ಬೆಳಗ್ಗೆ ಹೇಳಿದ್ದೀನಿ ನಿಮ್ಗೆ, ಆಲ್ರೆಡಿ ವಿಡಿಯೋ ಇರುತ್ತೆ, ಚೆಕ್ಔಟ್ ಮಾಡಿ. ಅದ್ರ ಜೊತೆಗೆ ಯಾ, that's it almost. ಇವತ್ತೆಲ್ಲ ಡೇ ಒಂಥರ ಚೆನ್ನಾಗಿ ಹೋಗ್ತಿದೆ. So let's see. So busy busy paddu and ಸ್ವಲ್ಪ ಬಜ್ಜಿ ತೊಗೊಂಬಂದೆ. ತುಂಬ ದಿನ ಆಗಿತ್ತು ತಿಂದು ಅಂತ ಸಿಕ್ಕಾಪಟ್ಟೆ ಕ್ರೇವಿಂಗ್ಸ್ ಆಗ್ತಿತ್ತು. ಆ್ಯಂಡ್ ಚಟ್ನಿ ಕೂಡ. ಆ್ಯಂಡ್ ಮೊದಲು 6 ಪೀಸ್ ಕೊಡ್ತಾಯಿದ್ರು ನಮ್ಮ ಮನೆ ಹತ್ರ, ಇವಾಗ 5 ಪೀಸಿಗೆ ಬಂದಿದ್ದಾರೆ. ಸ್ವಲ್ಪ ಸೈಜ್ ದಪ್ಪ ಮಾಡಿದ್ದಾರೆ ಆ್ಯಂಡ್ ಚೆನ್ನಾಗಿರುತ್ತೆ ಕೂಡ, light weight food. Yeah, this is the dinner for the day. So ಪಾಲಕ್ಕು ಮತ್ತು ದಾಲ್ನ ಹಾಕ್ಕೊಂಡು ಸಾಂಬಾರಲ್ಲ, ದಾಲ್ ರೆಡಿ ಮಾಡ್ತಾಯಿದ್ದೀನಿ. ಪಾಲಕ್ಕು ಮತ್ತು ಹೆಸರು ಬೇಳೆ. ಸೊ ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ, 4 ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆನ ಹಾಕ್ತೀನಿ, ಅರಿಶಿನ, ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಒಂದು 4 ಅಥವಾ 5 ವಿಸಿಲ್ ಹಾಗೆ ಚೆನ್ನಾಗಿ ಕೂಗ್ಸಿದ್ರೆ ರೆಡಿ ಆಗುತ್ತೆ. ಆ್ಯಂಡ್ ಯಾವುದೇ ಥರ ಮತ್ತೆ ಅದನ್ನು ಸ್ಮ್ಯಾಶ್ ಮಾಡಬೇಕು ಅನ್ನೋ ಥರದ್ದೇನೂ ಇಲ್ಲ. ಸ್ವಲ್ಪ ಎತ್ತಿಕೋತೀನಿ, ನಾಳೆ ಇದನ್ನು ಎಗ್ಗಲ್ಲಿ ಹಾಕ್ಕೊಂಡು ಎಗ್ ಜೊತೆ ತಿಂತೀನಿ. ಸ್ವಲ್ಪ ಅರಿಶಿನ, ಒಂಚೂರು ಆಯಿಲು, ಹಾಗೆ ಸ್ವಲ್ಪ ಜೀರಿಗೆ ಇಷ್ಟಾಕಿ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡೋದಷ್ಟೆ. ಟೈಮ್ ಬಂದು 10:30 ಆಗ್ತದೆ. ಕ್ವಿಕ್ಕಾಗಿ ಸ್ಕಿನ್ ಕೇರ್ ಮಾಡೋಣ. ಲಿಪ್ಸ್ ಅಂತೂ ತುಂಬ ಫಾಸ್ಟಾಗಿ ಡ್ರೈ ಆಗ್ತಿದೆ ನಂಗಂತ. ಆ್ಯಂಡ್ ಸ್ವಲ್ಪ ಬಾಲು ಹರ್ಬಲ್ಸ್ ಅವರ ಆಯಿಲ್ನ ಹಾಕೋತೀನಿ. ನನಗೆ ನೆಗಡಿ ಇನ್ನೂ ಕಡಿಮೆ ಆಗಿಲ್ಲ ಆ್ಯಕ್ಚುಲಿ.
ಆ್ಯಂಡ್ ಸ್ವಲ್ಪ body lotion. And session correct ಟೈಮಿಗೆ ಮುಗೀತು, ಬಟ್ ನಾನು ಸ್ವಲ್ಪ ಕುಕ್ಕಿಂಗ್ ಎಲ್ಲ ಮಾಡಬೇಕಿತ್ತಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೋಗಿ ಮಲ್ಕೊಳ್ಳೋದೆ. ನನಗಿಂತ ನನ್ನ ಟೀ ಶರ್ಟೇ ಉದ್ದ ಇದೆ. ಸೊ ಇವತ್ತು ಆಫೀಸಿಂದ ಬೇಗನೆ ಬರ್ತಿದ್ವಿ ಆಯಿತಾ, ಬಟ್ ನಮ್ಮದು ಮ್ಯಾನೇಜರ್ ಬರ್ಡೇ ಸೆಲೆಬ್ರೇಷನ್, ಅವ್ರಿಗೊಂದು ಕಾನ್ ಕಾಲ್ ಇತ್ತು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತಿಲ್ಲ ಅಂದಿದ್ರೆ ಅವ್ರು ಮುಗಿಸ್ಕೊಂಡು ಫಾಸ್ಟಾಗಿ ಬಂದಿದ್ರೆ ಬೇಗ ಮುಗಿಸ್ಕೊಂಡು ನಾವು ಬ್ರಾಂಚಿಂದ ಬಂದ್ಬಿಡ್ತಾಯಿದ್ವಿ, ಬಟ್ ಲೇಟ್ ಆಯಿತು. ನಿನ್ನೆನೂ ಸೆಲೆಬ್ರೇಷನ್ ಇತ್ತು. ಇಂದ ಅಂದರೆ ನನ್ನ ಕೊಲೀಗ್ ಒಬ್ಬರದ್ದು ಬೇರೆ ಕಡೆ, ನಮ್ಮ ಬ್ರಾಂಚಿಂದ ಬೇರೆ ಬ್ರಾಂಚ್ಗೆ ಪ್ರಮೋಷನ್ ಸಿಕ್ಕಿತ್ತು ಅವ್ರಿಗೆ. ಸೊ ಅದ್ರದ್ದು ಸೇಮ್ ಕೇಕ್ ಎಲ್ಲ ತಂದು ಸೆಲೆಬ್ರೇಟ್ ಮಾಡಿದ್ವಿ. ಯಾಕಂದ್ರೆ 1 ಇಯರಿಂದ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಅವರು. ನನಗೆ 1 ಇಯರು, ಬಟ್ ಅಲ್ಲಿರೋ ಬೇರೆಯವ್ರಿಗೆಲ್ಲ 2 ಇಯರ್ಸಿಂದ ಅವ್ರ ಜೊತೆಲಿದ್ದರು. ಸೊ ಹಂಗಾಗಿ ನಿನ್ನೆನೂ ಅಷ್ಟೇ, ಎಲ್ಲ ಸೆಲೆಬ್ರೇಷನ್ ಅಂದರೆ ಪ್ರಮೋಷನ್ ಅಲ್ವಾ, ಸೊ ಮಾತಾಡೋದು ಜಾಸ್ತಿ ಇರುತ್ತೆ ಅವ್ರ ಬಗ್ಗೆ. ಸೊ ಹಂಗೆ ಅದಕ್ಕೆ ನಿನ್ನೆ ಮನೆಗೆ ಬರೋದು ಲೇಟ್ ಆಯಿತು. ಆ್ಯಂಡ್ ನೆನ್ನೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಆಟೋನೇ ಬುಕ್ ಮಾಡ್ಕೊಂಬಂದೆ. Thank god ನನಗೆ ಆಟೋ ಕೂಡ ಸಿಕ್ತು ಆಫೀಸಿಂದ. ಹಾಗೆ ಹಂಗಾಯ್ತು ಕತೆ ನಂದು. ಅದು ನಿನ್ನೆ ನೈಟು ಒಂದು ಡೋಲೋ 650 ಮಾತ್ರೆನ ಹಾಕ್ಕೊಂಡು ಪಾಚ್ಕೊಂಡೆ. ಸೆಷನ್ ಬೇರೆ ಇತ್ತು ನೆನ್ನೆ. I was feeling so cold ಆಯಿತಾ, but somehow I manage it everything. And ಹೊಸದಾಗಿ ಮೇಕಪ್ ಬ್ರಷ್ನ ತೊಗೊಂಡಿದ್ದೀನಿ, ಸೊ ಫ್ರಮ್ ಮಿಂತ್ರಾ. ಬಟ್ ಎರಡು ಬರಬೇಕಾಯ್ತು, ಒಂದೇ ಬಂದಿದೆ. ಎಕ್ಸ್ಚೇಂಜ್ ಮಾಡೋಷ್ಟು ಪೇಷನ್ಸ್ ನನಗಿಲ್ಲ. 400 ರುಪೀಸ್ ಸಮಥಿಂಗ್ ಇದೆ. So this the one blush, foundation ಎಲ್ಲದಕ್ಕೂ ಆಗುತ್ತೆ. ನನ್ನ ಹೇರ್ ಸೆರಮ್ ಖಾಲಿಯಾಗಿತ್ತು ಪಿಲ್ಗ್ರಿಮ್ದು. ಸೊ ಅದನ್ನು ಕೂಡ 30 ml ಮಾತ್ರ ಆರ್ಡ್ರ್ ಮಾಡಿದ್ದೀನಿ. ಬೈ ಮಿಸ್ಸಾಗಿ ಮಾಡಿದ್ದು, 50 ml ಮಾಡಬೇಕಾಗಿತ್ತು ನಾನು. 475 ರುಪೀಸ್ ಸಮಥಿಂಗ್ ಇದೆ ಇದು. So yeah, that's it for the day. Thank you so much ಈ ವ್ಲಾಗ್ನ ಫುಲ್ಲಾಗಿ ಕೂತು ಎಂಜಾಯ್ ಮಾಡಿದ್ದಕ್ಕೆ. ಆ್ಯಂಡ್ <laughs> ಬಟ್ಟೆ ಮಾತ್ರ ಜೋಡ್ಸೋಕ್ಕಾಗಲಿಲ್ಲ ನನ್ನ ಕೈಲಿ. ಸೊ ನೋಡ್ತೀನಿ, ನಾಳೆ ಚೆಕ್ ಮಾಡ್ತೀನಿ, ನಾಳೆ ಬೆಳಗ್ಗೆ ಜೋಡಿಸಿ ಎತ್ತಿಕ್ಬಿಟ್ಟು ಹೋಗ್ತೀನಿ. ಆ್ಯಂಡ್ ನನ್ನ ಪೀರಿಯಡ್ ಕೂಡ ಆಲ್ಮೋಸ್ಟ್ ಇನ್ನು ಇವತ್ತು ನಾಳೆ ಅನ್ನೋ ಥರ ಇದೆ.
And yeah, thank you so much ನಿಮ್ಮೆಲ್ಲ ಸಪೋರ್ಟ್ಗೆ. ಆ್ಯಂಡ್ ತುಂಬ ಖುಷಿ ಆಯಿತು. ಆ್ಯಂಡ್ ಇವಾಗ ತಾನೇ ಸೆಷನ್ ಎಲ್ಲ ಮುಗಿಸ್ಕೊಂಡ್ಬಂದು, ಸೊ ಡೈಲಿ ವ್ಯೂವರ್ಸ್ಗೆ ಪ್ರತಿಯೊಬ್ಬರಿಗೂ ತುಂಬ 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 thank you. ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ keep supporting, be healthy, be happy, be positive. And ಜೊತೆಗೆ ನಾನು ನಿಮ್ಗೆ ಅಫರ್ಮೇಷನ್ ಕೊಟ್ಟನಾ ಇಲ್ಲ ನಂಗೆ ನೆನಪಿಲ್ಲ, but I am giving one more offer. ಇವತ್ತಿಗೆ ಒಂದು ಅಫರ್ಮೇಷನ್ನ ಕೊಡ್ತಾ ಇದ್ದೀನಿ. Now I'm experiencing miracles into my life ಅಥವಾ miracles are happening to me right now ಅಂತ ಹೇಳ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ, ಓಕೆನಾ? ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.